ನೋಡಿ ಇಂಥ ವ್ಯವಸ್ಥೆ. ಹ್ಮ್ ಇರ್ಲಿ ಇರ್ಲಿ, ಆಯ್ತಪ್ಪ ಆಯ್ತು, ಇರ್ಲಿ. ಮೆಲ್ಲಗ್ ಬರೋದಲ್ವಾ, ಅಲ್ಲಿ ಗಾಡಿ ಮಣ್ಣು ಸುರಿದಿದ್ದಾರೆ.
ನಿಧಾನಕ್ಕೆ.
ನಿಧಾನಕ್ಕೆ ಬಂದ್ರೆ ಬರ್ರಿ, ಆಯ್ತು, ಹತ್ ಬನ್ನಿ, ಆಯ್ತು. ನೋಡಿ ಈ ವ್ಯವಸ್ಥೆ, ಇವ್ರು ಯಾರೋ ಒಬ್ರು ಪುಣ್ಯಾತ್ಮರು ಈಗ ಜೆ ಸಿ ಬಿ ಕರೀತಾರಂಗವ್ರೆ, ಮಣ್ಣು ಸುರಿಸಿರುವಂತವ್ರು. ಆ ಅವರೇ ಸುರಿಸಿರೋದು ನೋಡಿ. ಇದನ್ನ ನೋಡ್ಲಾರ್ದ ರೀತಿ ಗ್ರಾಮಸ್ಥರೇ ಇದಕ್ಕೆ ಮಣ್ಣು ಸುರಿಸಿ ವ್ಯವಸ್ಥೆಯನ್ನ ಸರಿಪಡಿಸ್ತಾ ಇದಾರೆ.
ಹೋಯ್ತಾವ್ರೆ.
ಏನಣ್ಣ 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 ಯಾಕಣ್ಣ ಏನ್ ಮಾಡ್ತಾ ಇದ್ದೀನಿ ನೀನು?
ಹೇಳಪ್ಪ ಇಲ್ಲಿ.
ಕೈ ಯಾಕೆ ಮಾಡ್ತಾ ಇದ್ದೆ? ಕೈ ಯಾಕಣ್ಣ ಮಾಡ್ತಾ ಇದ್ದೀನಿ ನೀನು? ಕೈ ಯಾಕೆ ಮಾಡ್ತಾ ಇದ್ದೀನಿ ನೀನು? ಕೈ ಯಾಕೆ ಮಾಡ್ತಾ ಇದ್ದೆ ಅಷ್ಟು ಹೇಳು. ಕೈ ಯಾಕೆ ಮಾಡ್ತಾ ಇದೀಯ ನೀನು?
ತಿರ್ಗಾ ಅದೇ ಮಾಡಬಾರ್ದ್ರ?
ಕೈ ಯಾಕಣ್ಣ ಮಾಡ್ತಾ ಇದ್ದೀನಿ ನೀನು?
ಸುಮ್ನೆ ಹೋಗ್ಬೇಕಲ್ಲೇ ಬಾಮಗ, ಹೋಗ್ ನೀನು. ನಾನ್ ನಿನ್ಗೂ ಅಷ್ಟೇ, ನಾನೀಗ ಸುಮ್ಮನೆ ಕಣ.
ಅಲ್ಲಲ್ಲ ಅಣ್ಣ, ಆಯ್ತು
ನನ್ ಅದೇ ಮೇಲೆ ನಾಗೇಶ, ನಾಗೇಶ, ನಾಗೇಶ,
ಆಯ್ತು ಆಯ್ತು ಆಯ್ತು, ಹೊಡಿತಾ ಇದ್ದೀರಲ್ವಾ, ಆಯ್ತು
ಏನ್ ಇಡ ಸುಮ್ಮನೆ ಸುಮ್ಮನೆ ಸತಿ ಅಲ್ಲೇ ಹೋಗಪ್ಪ ನೀನು.
ಸರಿ ಬಿಡೋಣ, ಆಯ್ತು
ಅಲ್ಲ ಕಣ, ಮಣ್ಣು ಈಗ ಸುರಿದವ್ರೆ, ಸುರಿದು ಬಿಡ ಬಿಟ್ಟಿವಾ ಸುಮ್ನಿರ ನೀನ, ಸುಮ್ನಿರ್ಬೇಕು.
ಅಣ್ಣ. ನಾನು ಸುರ್ಸಿದ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ದೊಡ್ಡ ನಾನು ಹೇಳ್ತಾ ಇದ್ದೀನಿ ಅಣ್ಣ, ನಾನು ಹೇಳ್ತಾ ಇದ್ದೀನಿ ಗೌರವದಿಂದ.
ಹಾ, ನೀನು
ತಾಯಿ, ನಾನೇನು ಇಲ್ಲ ರಸ್ತೆ.
ಈ ರೋಡ್ ನಿನ್ ನಿನ್ ಮನ್ಸು ಕೊಡುವ ನೀನು ಎಷ್ಟು ತನಕ ಹೋಗುತ್ತೆ ಅಂತ ಒಂಚೂರು ಅರ್ಥ ಮಾಡ್ಕೋ.
ಹೇಳ ಹೇಳ ಏನಾಯ್ತು ಹೇಳ ಹೇಳ
ನಾನ್ ಮಾತಾಡ್ತೀನಿ ನಿನ್ ಮನ್ಸು ಕುಲ್ವಾ?
ಹೇಳಾಯ್ತು ಹೇಳ ಏನು ಎಲ್ಲ ಹೇಳ ಹೇಳ ಹೇಳ.
ನೀ ಎತ್ತಾಗಿದ್ಯಾ? ನೀ ಎಲ್ಲಿ ಎತ್ತಾಗಿದ್ದೆ ತೋರ್ಸನ.